Guys, ಎಲ್ಲರಿಗೂ ನಮಸ್ಕಾರ. ಹೊಸ ವಿಡಿಯೋಗೆ ಸುದ್ದಿ ಏನು ಗೊತ್ತಾ ಮಾಮ್ಸ್? ಈ ಸಲ I P ಎಲ್ನ ಯಾವುದೇ ಒಂದೇ ಒಂದು ಮ್ಯಾಚ್ ಕೂಡ ಚಿನ್ನಸ್ವಾಮಿನಲ್ಲಿ ನಡೆಯೋದಿಲ್ಲ. ಅದು ಯಾಕೆ ಅಂತೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಬನ್ನಿ. ಎರಡು ಸಾವಿರದ ಇಪ್ಪತ್ತೈದರ I P L winning ಟೈಮ್ನಲ್ಲಿ ಏನಾಗಿತ್ತು ಅಂತ ನಿಮಗೆಲ್ಲರಿಗೂ ನೆನಪಿದೆ ಅನಿಸುತ್ತೆ. ಆ ಸಾವು ನೋವುಗಳ ಕಾರಣದಿಂದ ಈ ಗ್ರೌಂಡನ್ನು, ಅಂದರೆ ನಮ್ಮ ಚಿನ್ನಸ್ವಾಮಿ ಗ್ರೌಂಡನ್ನು ಆಲ್ಮೋಸ್ಟ್ ಬ್ಯಾನ್ ಮಾಡಿದ್ದಾರೆ. ಹಾಗಾಗಿ ಚಿನ್ನಸ್ವಾಮಿ ಯಾವುದೇ ಕಾರಣಕ್ಕೂ ಇನ್ನು ಮುಂದೆ I P L ಅಥವಾ ಇಂಟರ್ನ್ಯಾಷನಲ್ನಲ್ಲಿ ಕೂಡ ಯಾವುದೇ ಒಂದೇ ಒಂದು ಮ್ಯಾಚನ್ನು ಕೂಡ ಹೋಸ್ಟ್ ಮಾಡೋದಿಲ್ಲ. ಆ್ಯಂಡ್ ಹಾಗಾಗಿ ಇನ್ನು ಬೆಂಗಳೂರಿನಲ್ಲಿ ಹೊಸ ಬೊಮ್ಮಸಂದ್ರ ಸಮೀಪ ನ್ಯೂ ಗ್ರೌಂಡ್ ಕೂಡ ಬಿಲ್ಡ್ ಆಗ್ತಾ ಇದೆ. ಆ್ಯಂಡ್ ಅದು ಕೂಡ ಹದಿನಾರು ನೂರ ಐವತ್ತು ಕೋಟಿನಲ್ಲಿ ಬಿಲ್ಡ್ ಮಾಡ್ತೀವಿ ಅಂತ ಗೌರ್ಮೆಂಟ್ನವರು ಆಲ್ರೆಡಿ ಅನೌನ್ಸ್ ಕೂಡ ಮಾಡಿದ್ದಾರೆ. ಅದು ಬಿಲ್ಡ್ ಆಗೋ ತನಕ ಬಂದ್ಬಿಟ್ಟು ಬೆಂಗಳೂರು ಬೇರೆ ಒಂದು ಸ್ಟೇಟ್ನಲ್ಲಿ ಆಡಬೇಕಾಗುತ್ತೆ, ಅದು ಕೂಡ ಔಟ್ ಆಫ್ ಸ್ಟೇಟ್ನಲ್ಲಿ. ಎಮ್ ಸಿ ಎ ಸ್ಟೇಡಿಯಂ ಇದು ಬಂದ್ಬಿಟ್ಟು ಪುಣೆನಲ್ಲಿ ಇದೆ. ಎರಡು ಸಾವಿರ ಇಪ್ಪತ್ತಾರರ ಮ್ಯಾಚ್ ಬಂದ್ಬಿಟ್ಟು ಎಲ್ಲ ಮ್ಯಾಚ್ಗಳು ಕೂಡ ಪುಣೆನಲ್ಲೇ ನಡೀತವೆ. ಹಾಗಾಗಿ ಬೆಂಗಳೂರು ಸ್ಟೇಡಿಯಂ ಬ್ಯಾನ್ ಆಗಿದೆ ಕೂಡ, ಇದು ಕೂಡ ಆಲ್ಮೋಸ್ಟ್ ಕನ್ಫರ್ಮ್ ಕೂಡ ಆಗಿದೆ. ಸೆಕೆಂಡ್ ಒನ್ ಬಂದ್ಬಿಟ್ಟು ಆರ್ ಸಿ ಬಿ ಸೇಲ್. ಅದು ಗೊತ್ತಲ್ಲ moms, R C B sale ಬಂದ್ಬಿಟ್ಟು ವಿದೇಶಿ ಕೈಯಲ್ಲಿ ಹೋಗುತ್ತೆ ಅನ್ನೋ ಒಂದು ಭಯ ಇತ್ತು. ಆದರೆ ಈ ಸರಿ ಅದು ಕೂಡ ಬೇಡ. ಯಾಕಂದರೆ ಆರ್ ಸಿ ಬಿ ಸೇಲ್ ಬಂದ್ಬಿಟ್ಟು ಈ ಸಲ ಒಬ್ಬ ಕನ್ನಡಿಗರೇ ಅದನ್ನು ಬೈ ಮಾಡಿದ್ದಾರೆ. ಆ್ಯಂಡ್ ಅದು ಕೂಡ ಐದು ಫ್ರ್ಯಾಂಚೈಸಿಗಳ ಹಿಂದಾಕಿ ಆರ್ ಸಿ ಬಿದವರು ಬೈ ಮಾಡಿರೋದು, ಅದು ಕೂಡ ನಮ್ಮ ಕನ್ನಡಿಗರು. ಅಂದರೆ ಹೊಂಬಾಳೆ ಫಿಲ್ಮ್ಸ್ ಬಂದ್ಬಿಟ್ಟು ಆರ್ ಸಿ ಬಿನ ಬೈ ಮಾಡಿದೆ, ಅದು ಕೂಡ ಹದಿನೆಂಟು ಸಾವಿರ ಕೋಟಿ ಅಂತೇಳಿ ಈಗ ತಾನೇ ನ್ಯೂಸ್ ಬರ್ತಾ ಇದೆ. ನ್ಯೂ ಓನರ್ ಬಂದ್ಬಿಟ್ಟು ನಮ್ಮ ಕೆ ಜಿ ಎಫ್ ಆ್ಯಂಡ್ ಸಲಾರ್ ಹಾಗೆ ಕಾಂತಾರ ಹಿಟ್ಗಳ ಹಿಟ್ ಮೇಲೆ ಚಿತ್ರಗಳನ್ನು ಕೊಟ್ಟಂಥ ಹೊಂಬಾಳೆ ಫಿಲ್ಮ್ಸ್ ಬಂದ್ಬಿಟ್ಟು ಇವಾಗ ಆರ್ ಸಿ ಬಿನ ಬೈ ಮಾಡಿದ್ದಾರೆ ಅಂತ ನ್ಯೂಸ್ ಇವಾಗ ತಾನೇ ಬರ್ತಾ ಇದೆ. ಹಾಗಾಗಿ ಈ ಸಲ ಆರ್ ಸಿ ಬಿಯ ನ್ಯೂ ಓನರ್ ಬಂದ್ಬಿಟ್ಟು ವಿಜಯ್ ಕಿರಗಂದೂರು ಆಗಿರ್ತಾರೆ. ಅದು ಕೂಡ ಇವರು ಒಬ್ಬರು ಕನ್ನಡಿಗರಾಗಿರ್ತಾರೆ ಅನ್ನೋದು ಬಹಳ ದೊಡ್ಡ ಹೆಮ್ಮೆಯ ವಿಷಯ. ಅಂಡ್ ಹಾಗೆ ಥರ್ಡ್ ಒನ್, ಇದು ಬಹು ದೊಡ್ಡ ಪ್ರಶ್ನೆ ಅಂತ ಹೇಳ್ಬೋದು. ಆರ್ ಸಿ ಬಿಗೆ Russell ಅವರು ಜಾಯ್ನಿಂಗ್ ಆಗ್ತಾರ ಆ್ಯಂಡ್ ಹಾಗೆ ಬೆಂಗಳೂರು ತಂಡ ಬಂದ್ಬಿಟ್ಟು ಆರ್ ಸಿ ಬಿ ಇವ್ರಿಗೆ ಬಿಡ್ ಮಾಡೋದಕ್ಕೆ ಹೋಗ್ತಾರೆ. ಯಾಕಪ್ಪ ಅಂದ್ರೆ ನನಗನ್ಸುತ್ತೆ ಬೆಂಗಳೂರವರು ಇವ್ರ ಮೇಲೆ ಬಿಡ್ ಮಾಡೋದಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಆರ್ ಸಿ ಬಿ ಹತ್ರ ಇರೋದೇ ಹದಿನಾರು ಕೋಟಿ, ಅದು ಕೂಡ ಅವ್ರ ಹತ್ರ ಆಲ್ರೆಡಿ ಫಿನಿಶರ್ ಕೂಡ ಇದ್ದಾರೆ. ನೀವೇ ನೋಡ್ತಿದ್ರಲ್ಲ, ಬಹು ದೊಡ್ಡ ಆನೆಗಳೇ ನಮ್ಮ ಹತ್ರ ಫಿನಿಶಿಂಗ್ ಮಾಡೋದಕ್ಕೆ ಇದ್ದಾರೆ. ಆ್ಯಂಡ್ ಹಾಗೆ ಇರೋದೇ ಫಾರಿನ್ ನಾಲ್ಕು ಸ್ಲಾಟ್. ಅದು ಬಂದ್ಬಿಟ್ಟು ಒಂದು ವಿರಾಟ್ ಅವ್ರ ಜೊತೆ ಸಾಲ್ಟ್ ಅವರು ಓಪನಿಂಗ್ ಮಾಡಿದ್ರೆ, ಭುವಿ ಅವ್ರ ಜೊತೆ ಜೋಶ್ ಹೇಜಲ್ವುಡ್ ಅವರು ಬೌಲಿಂಗ್ನ ಶೇರ್ ಮಾಡ್ತಾರೆ. ಹಾಗಾಗಿ ಈ ಸರಿ ಬಂದ್ಬಿಟ್ಟು ಆರ್ ಸಿ ಬಿ ಯಾವುದೇ ಕಾರಣಕ್ಕೂ ಡ್ರೈ ರಸ್ ಅವ್ರ ಮೇಲೆ ಬಿಡ್ ಮಾಡೋದಕ್ಕೆ ಹೋಗೋದಿಲ್ಲ. ಅದು ಕೂಡ ಅವ್ರ ಹತ್ರ ಅಮೌಂಟ್ ಕೂಡ ತುಂಬಾನೇ ಅಂದರೆ ತುಂಬಾನೇ ಕಮ್ಮಿ ಇದೆ ಪರ್ಸ್ ಕೂಡ. ಹಾಗಾಗಿ ಆರ್ ಸಿ ಬಿ ಯಾವುದೇ ಕಾರಣಕ್ಕೂ Russell ಮೇಲೆ ಬಿಡ್ ಮಾಡೋದಿಲ್ಲ. ನಿಮಗೇನು ಅನ್ಸುತ್ತೆ, Russell ಬಂದ್ಬಿಟ್ಟು ಯಾವ ಟೀಮ್ಗೆ ಜಾಯ್ನ್ ಆಗ್ತಾರೆ ಅಂತೇಳಿ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.